ಸಿದ್ದರಾಮಯ್ಯ ಅಂದ್ರೆ ಅದೊಂದು ನೇಮ್ ಅಲ್ಲ, ಇದು ಬ್ರ್ಯಾಂಡ್. ಅದು ಅದೊಂದು ಬ್ರ್ಯಾಂಡ್ ಅದು ಸಿದ್ದರಾಮಯ್ಯ ಸಾಹೇಬರು ಅನ್ನೋದು. ಅಂದ್ರೆ ಮುಂದಿನ ವಾರದಲ್ಲಿ ನಾವು ಇಂದಿರಾ ಕಿಟ್ ಸ್ಟಾರ್ಟ್ ಮಾಡ್ತಾ ಇದೀವಿ. ಮನೆಗೆ ಎರಡೆರಡು ಸಾವಿರ ಗೃಹಲಕ್ಷ್ಮಿ, ಬಸ್ಸಲ್ಲಿ ಫ್ರೀ, ಅಕ್ಕಿ ಕೊಡ್ತಾ ಇದೀವಿ, ಇಂದಿರಾ ಕಿಟ್ ಕೊಡ್ತಿದೀವಿ. ಐದು ಗ್ಯಾರಂಟಿಯಲ್ಲಿ ಐವತ್ತಾರು ಸಾವಿರ ಕೋಟಿ ಖರ್ಚು ಮಾಡಿ ನಾವು ಕೊಡ್ತಿದ್ರೆ ಈ ಬೇರೆ ಪಕ್ಷದವರು ದುಡ್ಡು ಆಕ್ಟಿಂಗ್ మీ ಅಪ್ಪನಿಂಟಿಗೆ ನಡುತ್ನವ್ರ మేము మేము ఇస్తాడంತಾನೆ. ಈ ಬಿಜೆಪಿ ಅವರು ದುಡ್ಡು ಎಲ್ಲಿಂದ ತರ್ತಾರೆ? ಏನು ಇವ್ರ ಅಪ್ಪನ ಮನೆಯಿಂದ ಕೊಟ್ಟಂಗ ಆಡ್ತಾರೆ ಇವರು. ನಮ್ಮ ಸರ್ಕಾರದಲ್ಲಿ ನಾಲ್ಕು ಲಕ್ಷ ಬಡ್ಜೆಟ್ ಅಲ್ಲಿ ನಾವು ಐವತ್ತಾರು ಸಾವಿರ ಕೋಟಿ ಬಡವರು ಕೊಡ ಕಾದನ. ಏನಾದ್ರು ಮಾತಾಡಿದ್ರೆ ಬಿಜೆಪಿ ಅವರು ಹೇಳ್ತಾರೆ ಅಕ್ಕಿ ಕೊಟ್ರೆ ಸೋಮಾರಿಗಳಾಗ್ತಾರಂತ. ಅಯೋಗ್ಯರ ಬನ್ನಿ ಹಳ್ಳಿಗಳಲ್ಲಿ ಕೂಟಕ್ಕೆ ನಡೆಸ್ತಾ ಇಲ್ಲ ಎಂದ್ರಕೋ ಭೀಮಿಸ್ತೆ ಸೋಮಾರಿಗಳೈತಾರಂಟ. ಇವರೆಲ್ಲ ಬೆಂಗಳೂರುಗಳಲ್ಲಿ ಇಲ್ಲಿ ಬಿಜಾಪುರಲ್ಲಿ ಓಡಾಡ್ಕೊಂಡ್ ಬಂದ್ಬಿಟ್ಟು ಹಿಂಗೆಲ್ಲ ಮಾತಾಡ್ಬಿಟ್ರೆ ಅಣ್ಣ ನಾನು ಹಳ್ಳಿಗೆ ಹೋದ್ರೆ ಅಣ್ಣ ಕೆಲವ್ರು ಹೇಳ್ತಾರೆ ಸ್ವಾಮಿ ಮ ಕೂಲಕ್ಕೆ ಹೋಗ್ಬಿಟ್ಟೆ ಕೂಟಕ್ಕೆ ನಡ್ಸಲ್ಲ ಅಂತಾರೆ. ಅಂತವ್ರಿಗೆ ಎರಡ್ ಸಾವಿರ ಕೊಟ್ರೆ ತಪ್ಪ, ಅಕ್ಕಿ ಕೊಟ್ರೆ ತಪ್ಪ? ಇದು ಸಿದ್ದರಾಮಯ್ಯ ಸಾಹೇಬರು ಮಾಡಿದ್ದು. ನಾವು ಇವತ್ತು ಇಂದಿರಾ ಕಿಟ್ ಬೇರೆ ಕೊಡ್ತಿದ್ವಿ. ಬರೀ ಅಕ್ಕಿ ಕೊಟ್ರೆ ಅವ್ರಿಗೆ ಸಕ್ಕರೆ, ಖಾರ, ಇದು ಇವೆಲ್ಲ ಬೇಕು, ಆಯಿಲ್ ಅಂತ ಎಲ್ಲ ಬೇಕು ಅಂತೇಳಿ ಇಂದಿರಾ ಕಿಟ್ ಮಾಡಿ ಇನ್ನೊಂದು ಒನ್ ಆರ್ ಟೂ ಮಂತ್ಸ್ ಇಂದ ಅದು ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಾ, ನಿಮ್ಮ ರಕ್ತ ಸಿದ್ದರಾಮಯ್ಯ ಸಾಹೇಬರು ಈ ರಾಜ್ಯ ರೂಲ್ ಮಾಡ್ತಿರೋದು. ದೇಶದ ಅತಿ ದೊಡ್ಡ ಒ ಬಿ ಸಿ ನಾಯಕ ಯಾರಾದ್ರೂ ಇದ್ರೆ ಅದು ಸಿದ್ದರಾಮಯ್ಯ ಸಾಹೇಬರು. ಪ್ರಶ್ನಾತೀತ ನಾಯಕ ಇದ್ರೆ ಅದು ಸಿದ್ದರಾಮಯ್ಯ ಸಾಹೇಬರು. ಈ ರಾಜ್ಯವನ್ನ ಎಷ್ಟು ಸುಭಿಕ್ಷವಾಗಿ ಇಟ್ಟಿದ್ದಾರೆ ಅಂದ್ರೆ ಅದಕ್ಕೆ ಸಿದ್ದರಾಮಯ್ಯ ಸಾಹೇಬ್ರ ಕಾರಣ ಅಂತ ಹೇಳ್ತಾ, ನನ್ನೆಲ್ಲ ತಂಡಕ್ಕೆ ವಿಶೇಷವಾಗಿ ನಮ್ಮ ಭೈರತಿ ಸುರೇಶ್ ಅಣ್ಣನ್ಗೆ, ಅವರು ಸಹ ಬಹಳ ನಾನು ರಿಕ್ವೆಸ್ಟ್ ಮಾಡಿದೆ ಸುರೇಶ್ ಅಣ್ಣನ್ಗೆಲ್ಲ, ಸರ್ ನಮ್ಗೆ ಹೆಚ್ಚೆಚ್ಚು ಅನುದಾನ ಕೊಡಿ ಸರ್, ಎಲ್ಲ ಶೋಷಿತರಿದ್ದೀವಿ, ಡೆವಲಪ್ ಆಗ್ಬೇಕು ಸರ್ ಅಂತ ರಿಕ್ವೆಸ್ಟ್ ಮಾಡಿದ್ರೆ ಎಲ್ಲ ಒಂದೊಂದೇ ಬದಲಾವಣೆ ಮಾಡಿ. ಅಣ್ಣ ನೀವು ಎಷ್ಟೋ ಜನ ಎಂ ಎಲ್ ಎಗಳನ್ನ ನೋಡಿದೀರ, ಐವತ್ತು ವರ್ಷದಿಂದ ಇಲ್ಲಿ ಹಿರಿಯರಿದ್ದೀರಾ. ಎಂ ಎಲ್ ಎಗಳು I B ಬಂದು ಹತ್ತು ಜನ ಇಪ್ಪತ್ತು ಜನ ಲೀಡರ್ಗಳನ್ನ ಹಿಂದೆ ಹಾಕೊಂಡು ಕಾಫಿ ಕುಡ್ಕೊಂಡು ಅರ್ಧ ಗಂಟೆ ಯಾವ್ದೋ ಒಂದು ಊರಲ್ಲಿ ಹೋಗಿ ಲೀಡರ್ ಮನೆ ಕೂತ್ಕೊಂಡು ಕಾಫಿ ಕುಡ್ಕೊಂಡು ಹೊರಟೋಗ್ತಿದ್ವಿ. ಎಸ್, ನಾನು ಹತ್ತಿಪ್ಪತ್ತು ಜನ ಲೀಡರ್ಗಳನ್ನ ಹಿಂದೆ ಹಾಕೊಂಡು ನಾನು ಸುತ್ತೋನಲ್ಲ, ಆದ್ರೆ ಹಳ್ಳಿಗೆ ಹೋಗಿ ಇನ್ನೂರು ಜನ ಜನರ ಕಷ್ಟ ಕೇಳ್ತಿದೀನಿ. ಇದು ನನ್ನ ತಪ್ಪ? ಎಂ ಎಲ್ ಎ ಅಂದ್ರೆ I B L ಕುತ್ಕೊಂಡು ಇಪ್ಪತ್ತು ಜನ ಲೀಡ್ರು, ಆ ಜಾತಿಯವರೊಬ್ರು ಈ ಜಾತಿಯವರೊಬ್ರು ಪಕ್ಕದಲ್ಲಿ ಕೂರಿಸ್ಕೊಂಡು ಫೋಟೋ ಬಿದ್ರೆ ಬಡವ್ರ ಕಷ್ಟ ಯಾರು ಕೇಳ್ತಾರೆ? ನಾನ್ ಎಸ್ ನಾನು ಇಪ್ಪತ್ತ್ ಮೂವತ್ತು ಜನ ಲೀಡರ್ನ ಸುತ್ತು ಇಟ್ಕೊಂಡು ತಿರುಗುವ ಎಂ ಎಲ್ ಎ ನಾನಲ್ಲ. ಇನ್ನೂರು ಜನರ ಕಷ್ಟ ಕೇಳಕ್ಕೆ ಬೆಳಗ್ಗೆ ಆರೂವರೆ ನೀರ್ పైన పదకొండు గంటలకు ఎమ్మెల్యేలు దిగొస్తాడులే. నేను పదకొండు గంటల పాటు రెండు ఊర్లు తిరిగి ఇరవై జనం పెన్షన్ చేపించి ఆడ ಚಾಲನೆ ಇచ్చి వచ్చి ఫంక్షన్లో కూಕೊಂಡ. ನಾನೊಬ್ಬ ಶೋಷಿತನಾಗಿರೋದಕ್ಕೆ ನನಗೆ ಬಡವ್ರ ಕಷ್ಟ ಆಗುತ್ತೆ. ಇವತ್ತು ಎಷ್ಟೋ ಕಡೆ ಎಸ್ ಸಿ ಎಸ್ ಟಿಗಳನ್ನ ಮನೆಯಲ್ಲಿ ಬಿಟ್ಕೊಳ್ಳಲ್ಲ. ಇವತ್ತು ಎಂಟೈರ್ ಕೆ ಎಸ್ ಆಫೀಸರ್ನ ಎಸ್ ಸಿ ಎಸ್ ಟಿ ಮನೆಗಳಲ್ಲಿ ಕೂರಿಸಿ ಕಷ್ಟ ಸಾಲ್ವ್ ಮಾಡ್ತಿದೀನಿ. ಇದೊಬ್ಬ ಶೋಷಿತ ಹುಡುಗ ಮಾತ್ರ ಮಾಡಕ್ ಸಾಧ್ಯ. ಆಫೀಸರ್ಸ್ ನ ಮೀಟ್ ಮಾಡಕ್ ಆಗ್ತಿರ್ಲಿಲ್ಲ. ಇವತ್ತು ನಾನಾಗ್ಲಿ ಆಫೀಸರ್ಸ್ ಆಗ್ಲಿ ಎಸ್ ಸಿ ಎಸ್ ಟಿ ಮನೆಗಳಲ್ಲಿ ಕುತ್ಕೊಂಡು ಕಷ್ಟ ಕೇಳ್ತಿದೀವಿ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋ ಧೈರ್ಯ, ಸಿದ್ದರಾಮಯ್ಯ ಸಾಹೇಬ್ರು ಕೊಟ್ಟಿರೋ ಧೈರ್ಯ. ಎಷ್ಟಾದ್ರೂ ಆಗ್ಲಿ ಅಣ್ಣ, ನಾನು ನಿಮಗೆ ಮತ್ತೊಮ್ಮೆ ಮಗದೊಮ್ಮೆ ತಿಮಿಂಗ್ಲಾಗಳ ಮಧ್ಯೆ ಈಜ್ತಾ ಇದ್ದೀನಿ, ಸಾಧ್ಯ ಆದ್ರೆ ಕಾಪಾಡ್ಕೊಳ್ಳಿ. ಜೈ ಸಿದ್ದರಾಮಯ್ಯ.